Hi friends, welcome to Rajini Express. ನಾನು ರಜನಿ. ಇದಂತೂ ದರ್ಶನ್ ಅವರ ಅಭಿಮಾನಿಗಳು ದರ್ಶನ್ ಅವರ ವಿಚಾರಣಾ ಕೈದಿ ನಂಬರ್ 6106ನ ವಿಶಿಷ್ಟವಾಗಿ ವಿಭಿನ್ನವಾಗಿ ಆರೋಪಿ ಅಷ್ಟೇ ಅಪರಾಧಿ ಅಲ್ಲ ಅನ್ನೋ ಒಂದು ಸ್ಲೋಗನ್ ಜೊತೆಗೆ ಅವರ ಬೈಕ್ಗಳ ಮೇಲೆ, ಟ್ರ್ಯಾಕ್ಟರ್ಗಳ ಮೇಲೆ, ಕಾರ್ಗಳ ಮೇಲೆ, ಆಟೋಗಳ ಮೇಲೆ, ಅವ್ರು ಈವನ್ ಹೇರ್ ಸ್ಟೈಲ್ ಮಾಡೋ ಕೂದಲುಗಳ ಮೇಲೆ ಈ ರೀತಿ ಹೊಸದಾಗೆಲ್ಲ ಫೋಟೋಶೂಟೆಲ್ಲ ಮಾಡಿಸಿದ್ದಾರೆ. ಸೊ ಇಂಥದ್ದು ಮಾಡಿಲ್ಲ ಅಂತ ಅನ್ನೋಂಗಿಲ್ಲ, ಎಲ್ಲ ರೀತಿಯೂ ಆ ಪ್ರಯತ್ನ ಪಡ್ತಾ ಇರೋದು ಕಂಡು ಬರ್ತಾ ಇದೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಇದೆಲ್ಲವೂ ರಾಜ್ಯಾದ್ಯಂತ ಎಷ್ಟೊಂದು ಜನ ಅಭಿಮಾನಿಗಳು ಕಳಿಸ್ಕೊಟ್ಟಿರುವಂಥದ್ದು, ಎಷ್ಟೊಂದು ಜನದ್ದು ಆ್ಯಡ್ ಮಾಡೋದಲ್ಲಿ ಮಿಸ್ ಆಗೋಗಿರುತ್ತೆ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಜನ. ಇದು ಟ್ರ್ಯಾಕ್ಟರ್ ಆಯಿತಾ, ಇದು ಟ್ರ್ಯಾಕ್ಟರ್ ಮೇಲೆ ಹಾಕ್ಸಿರುವಂಥದ್ದು. ಅಭಿಮಾನಿ ಕೆಳಗಡೆ ಬರೆದಿದ್ದಾರೆ, ಆರೋಪಿ ಅಷ್ಟೇ ಅಪರಾಧಿ ಅಲ್ಲ, ಕೈದಿ ನಂಬರ್ 6106 ಅಂತ. ಅದೆಷ್ಟು ಜನ ಟ್ಯಾಟೋ ಹಾಕ್ಸಿದಾರೋ, ಈಗ ಆಲ್ರೆಡಿ ನಾನು ಟ್ಯಾಟೋದು ಸ್ಟೋರಿ ಮಾಡಿದ್ದೀನಿ, ಇನ್ನೊಂದಷ್ಟು ಜನ ಟ್ಯಾಟೋ ಹಾಕ್ಸಿ ಕಳಿಸಿದ್ದಾರೆ. ಅದನ್ನು ಸಪ್ರೇಟ್ ಸ್ಟೋರಿ ಮಾಡೋಣ ಅಂತ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿಲ್ಲ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೇನೋ ನನಗೆ ಗೊತ್ತಿಲ್ಲ, ವೆಲ್ಡಿಂಗ್ ಮಾಡೋರು ಇವರು, ಕೈದಿ ನಂಬರ್ 6106 ಅಂತ ಹೇಳಿ ವಿಶೇಷವಾಗಿ ಅದನ್ನು ಏನು ವೆಲ್ಡಿಂಗ್ ಮಾಡಿಬಿಟ್ಟು ಅದಕ್ಕೆ ನೀಟಾಗಿ ಪಾಲಿಶ್ ಎಲ್ಲ ಮಾಡಿದ್ದಾರೆ. ತುಂಬ ಜನಕ್ಕೆ ಹುಚ್ಚುತನ ಅಂತ ಅನಿಸ್ಬೋದೋ ಏನೋ, ಹುಚ್ಚುತನನೋ ಅಥವಾ ಯಾರು ಯಾರಿಗೆ ಏನು ಅನ್ಸುತ್ತೋ ನನಗೆ ಗೊತ್ತಿಲ್ಲ. ಆದರೆ ದರ್ಶನ್ ಅವರ ಮೇಲೆ ಈ ರೀತಿ ವಿಶೇಷವಾದ ಪ್ರೀತಿ ಇಟ್ಟಿರೋದು ನಿಜವಾಗ್ಲೂ ಅಪರೂಪದಲ್ಲಿ ಅಪರೂಪ ಅಂತ ಹೇಳ್ಬೋದು. ಯಾರಿಗೆ ಎಷ್ಟೇ ಕೆಟ್ಟದಾಗಿ ಕಮೆಂಟ್ ಮಾಡ್ಬೋದು, ಎಷ್ಟೇ ನೆಗೆಟಿವ್ ಸ್ಟೋರಿಗಳು ಮಾಡ್ಬೋದು, ಆದರೂ ಅವರು ಪ್ರೀತಿಸ್ತಾರೆ ಅಂತ ಹೇಳಲಿಕ್ಕೆ ಈ ಫೋಟೋಸ್ಗಳು, ಈ ವಿಡಿಯೋಸ್ಗಳು, ನಮ್ಮ ಚಾನಲಲ್ಲಿ ಕಮೆಂಟ್ ಬಾಕ್ಸ್ಗಳು, ಅಥವಾ ಅವ್ರ ಫ್ಯಾನ್ ಪೇಜಲ್ಲಿ ಅವ್ರು ಅಪ್ಲೋಡ್ ಮಾಡ್ತಿರೋ ವೀಡಿಯೋಸ್ಗಳು, ಅದ್ರ ಕೆಳಗಡೆ ಇರೋ ಕಮೆಂಟ್ಗಳು, ಅಥವಾ ಆರೋಪಿ ಅಷ್ಟೇ ಅಪರಾಧಿ ಅಲ್ಲ ಅಂತ ಅವ್ರು ಖಂಡಿಸ್ತಿರೋ ರೀತಿ ಇರ್ಬೋದು. ಆಮೇಲೆ ಈಗ ನೋಡ್ತಾ ಇದ್ದೀರಾ ಎಷ್ಟು ಜನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿದ್ದಾರೆ, ಎಷ್ಟು ಪೂಜೆ ಮಾಡಿಸ್ತಾ ಇದ್ದಾರೆ, ಎಷ್ಟು ಜನ ಹರಕೆ ಕಟ್ಕೊಂಡಿದ್ದಾರೆ ಅಂದರೆ ಮುಂದಿನ ದಿನಗಳಲ್ಲಿ ಆ ವಿಡಿಯೋಗಳನ್ನ ನೀವು ನೋಡ್ತಾ ಹೋಗ್ತೀರಾ. ಅಷ್ಟು ಕಡೆ ದೇವಸ್ಥಾನಗಳಲ್ಲಿ ದರ್ಶನ್ ಅವರ ಒಳಿತಿಗಾಗಿ, ದರ್ಶನ್ ಅವರು ಆದಷ್ಟು ಬೇಗ ಕಾನೂನಾತ್ಮಕವಾಗಿ ಹೊರಗೆ ಬರಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಅಭಿಮಾನಿಗಳು ಈ ರೀತಿಯ ಅಭಿಮಾನದ ಪ್ರೀತಿಯ ಹೊಳೆಯನ್ನೇ ಹರಿಸ್ತಾ ಇರೋದು ಕಂಡು ಬರ್ತಾ ಇದೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಸದ್ಯದಲ್ಲೇ ಆ ಎಲ್ಲ ಅಪ್ಕಮಿಂಗ್ ವೀಡಿಯೋಸ್ಗಳು ಕೂಡ ನಮ್ಮ ಚಾನಲಲ್ಲಿ ನೀವು ನೋಡ್ತಾ ಹೋಗ್ತೀರಾ. ಅದೆಷ್ಟು ಜನ ಬೈಕೊಂಡು ನಂಗೆ ಕಮೆಂಟ್ ಮಾಡ್ತೀರೋ, ನಾನೇನು ನಿಜವಾಗ್ಲೂ ತಲೆ ಕೆಡಿಸ್ಕೊಳ್ಳಲ್ಲ. ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲ ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ತಾ ಇದ್ದೀರಾ, ನಂಗೆ ಗೊತ್ತು ದರ್ಶನ್ ಅವ್ರಿಗೆ, ಅವ್ರ ಸ್ನೇಹಿತರಿಗೆ ಮತ್ತು ಅಭಿಮಾನಿಗಳಿಗೂ ಒಳ್ಳೇದಾಗಲಿ ಅಂತ ನೀವು ಕೇಳ್ಕೊಳ್ಳೋದು ಕೇಳ್ಕೊಂಡೇ ಕೇಳ್ಕೊತೀರಾ. ಅದ್ರ ಜೊತೆಗೆ ಈ ಸುಳ್ಳು ಸುದ್ದಿಗಳು ಮಾಡ್ತಾರೆ ನೋಡಿ, ಇಲ್ಲದೇ ಇರೋ ಆರೋಪಗಳನ್ನ ಮಾಡ್ತಾರೆ, ಕೇಡನ್ನು ಬಯಸಬೇಕು, ತುಳಿಬೇಕು ಅಂತ ಯೋಚನೆ ಮಾಡ್ತಾರಲ್ಲ, ಅಂಥ ವಿಕೃತ ಮನಸ್ಸುಗಳಿಗೂ ಶಿಕ್ಷೆ ಆಗಬೇಕು. ಅದು ಯಾವ ಒಂದು ಅಪರಾಧಕ್ಕಿಂತ ಕಡಿಮೆ ಇಲ್ಲ, ಇಲ್ಲದೇ ಇರೋದನ್ನು ಹೇಳೋದು. ಅಂಥವ್ರಿಗೂ ಕೆಟ್ಟದಾಗಲಿ ಅಂತ ಪ್ರೇ ಮಾಡ್ಕೊಂಡು ಬನ್ನಿ ಅಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.